ஜெய சதுணாந்த மாராஜ கோ ஜவிந்த கோவிந்தோபால மனவிந்த கோவிந்தோபால மனவிந்த கோவிந்த இன்ராஹய சுந்தர ஜமக்கந்த பால மாதையின் வரவிந்த கோவிந்த ಗೋಪಾಲ ರಾಧರಮನ ಮನ ಗೋವಿಂದ ಗೋವಿಂದ ಸುಗಸುಗಲ್ಕುನಗಮುಗಮು ತೋಡ ಯಾಕಗು ನೆಕ್ಕಿ ದಿಗ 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 ರಾಗದೆ ಗೋವಿಂದ ಗೋವಿಂದ ಗೋಪಾಲ ರಾಧರಮನ ಗೋವಿಂದ ಗೋವಿಂದ ಚಂಡ ಭಾನು ಸಮಕುಂಡಲತರಯ ಕಿ ಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗೋವಿಂದ ಗೋವಿಂದ ಗೋಪಾಲ ರಾಧರ ಮನ ಗೋವಿಂದ ಗೋವಿಂದ ಗೋಪಾಲ ರಾಧರ ಗೋವಿಂದ ಗೋವಿಂದ ಚಾರುಮಕಟಕೇಯೂರ ಕೌಸ್ತು ವಾಸುತಾರ ಹರ ದರ ಸಾರೆ ಸಾಚನ ಗೋವಿಂದ ಗೋವಿಂದ ಗೋಪಾಲ ರಾಧರ ಮನ ಗೋವಿಂದ ಗೋವಿಂದ ಅಪ್ರಮೇಯ ಸ್ವಪ್ರಕಾಶ ಭಾನುಕುಲ ಪ್ರತಿಪಾರಾಮ ಪ್ರಭೋ ಪ್ರಭೋ ಗೋವಿಂದ ಗೋವಿಂದ ಗೋಪಾಲ ರಾಧರ ಮನ ಗೋವಿಂದ ಗೋವಿಂದ ಹರುಣ ಹರುಣ ಕಿರಣ ಚು ಹರುಣಕಿರಣ ಹರುಣ ಕರುಣ ಗೋಪಾಲ ರಧರಮನ ಗೋವಿಂದ ಸೂತ್ರ ತಿಳಗಾತ್ರ ಕಲ್ಪ ಸೂತ್ರ ಕಲ್ಪಸೂತ್ರ ಪಾತ್ರಸುಚರಿತ್ರ ಗೋವಿಂದ ಗೋವಿಂದ ಗೋಪಾಲ ರಾಧರಮನ ಗೋವಿಂದ ಗೋವಿಂದ ா கல்பா போக நல்பா சதா யோகி வல்ல போகி போக தல்பாவிந்த கோவிந்தா கோபாலமன்கோவிந்தோவிணேல துருநயாலஜ கணபால பூர்ணீலாவர்ணோவிந்தோவிந்தோபாலமனவிந்தோவிந்த ಮೇರುಧೀರಪುರಿ ಸೋಲಿಪುರ ಸಂಚಾರ ರಾರ ನರ ಸಿಂಹದೇಶಿಕ ಗೋವಿಂದ ಗೋವಿಂದ ಗೋಪಾಲ ರಾಧರಮನ ಮನ ಗೋವಿಂದ ಗೋವಿಂದ ದಶಾ ದಶ ನಿವಾಸ ಕೃಷ್ಣ ದಾಸವನ ಕೇಶವ ಗೋವಿಂದ ಗೋವಿಂದ ಗೋಪಾಲ ರಾಧರಮನ ಗೋವಿಂದ ಗೋವಿಂದ दीनदया परदशरथ नन्दन राम राम रम हरि हरि न हरि जय सद्गुरुनाथ प्रभुम राजकू जय